ಆತ್ಮೀಯರೇ, ಕಳೆದ ಸಂಚಿಕೆಯಲ್ಲಿ ನಾನು ಧ್ಯಾನದ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಧ್ಯಾನ ಅಂದರೆ ಏನು, ಧ್ಯಾನ ನಮಗೆ ಏಕೆ ಅವಶ್ಯಕ, ಧ್ಯಾನವನ್ನು ನಾವು ಮಾಡೋದ್ರಿಂದ ಏನೆಲ್ಲ ಅನುಕೂಲಗಳಾಗುತ್ತೆ, ಯಾವ ಸಮಯದಲ್ಲಿ ನಾವು ಧ್ಯಾನ ಮಾಡೋದ್ರಿಂದ ಅದರ ಉತ್ತಮ ಫಲಿತಾಂಶ ನಮಗೆ ಸಿಗುತ್ತೆ, ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ನಿರಂತರ ಕಲಾ ಸೇವೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ಮಧುಶ್ರೀ HR ವಸಂತ. ಆತ್ಮೀಯರೇ, ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ನಾನು ಕೊಡ್ತಾ ಇರೋ ಈ ಮಾಹಿತಿ ನಿಮಗೆ ಇಷ್ಟ ಆಗ್ತಿದೆ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಯಾಕೆಂದರೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ನನಗೆ ಬಹಳ ಮುಖ್ಯ. ಹಾಗೆ ನಿಮ್ಮೆಲ್ಲರ ಸಹಕಾರ, ಸಹಾಯ ಕೂಡ ನನಗೆ ಮುಖ್ಯ. ನಾನು ನನಗೆ ಗೊತ್ತಿರೋಂತಹ ಎಲ್ಲ ವಿಚಾರಗಳನ್ನ ನಿಮ್ಮೆಲ್ರಿಗೂ ವಿನಿಮಯ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ, ಒಂದು ಒಳ್ಳೆಯ ಉದ್ದೇಶದಿಂದ ನಾನು ಈ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ಆ ವಿಡಿಯೋಸ್ ಇನ್ನೂ ಹೆಚ್ಚಿನ ವಿಷಯಗಳನ್ನ ನಾನು ತಿಳಿಸ್ತಾ ಹೋಗಬೇಕು ನನ್ನ ವಿಡಿಯೋಸಲ್ಲಿ ಅಂತ ನನಗೆ ಪ್ರೋತ್ಸಾಹ ಬೇಕು. ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಸಹಕಾರ, ಸಹಾಯದಿಂದ ನಾನು ಈ ವಿಡಿಯೋಸ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಧ್ಯಾನ ಅಂದರೆ ಏನು? ಧ್ಯಾನ ಅಂದರೆ ನಮ್ಮ ಮನಸ್ಸಿಗೆ ವಿಶ್ರಾಂತಿ, ನಮ್ಮ ಮನಸ್ಸಿಗೆ ನಾವು ಕೊಡುವ ಪೌಷ್ಟಿಕ ಆಹಾರ, ನಮ್ಮ ಮನಸ್ಸಿಗೆ ನಾವು ಕೊಡುವ ಸ್ನಾನ. ಏನಿದು ಪೌಷ್ಟಿಕ ಆಹಾರ, ಸ್ನಾನ, ವಿಶ್ರಾಂತಿ, ಇದೆಲ್ಲ ಏನು? ಮನಸ್ಸಿಗೆ ವಿಶ್ರಾಂತಿ ಕೊಡೋದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಪೌಷ್ಟಿಕ ಆಹಾರ, ಸ್ನಾನ, ಇದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿದೆ ಅಂತ ಅನಿಸ್ಬೋದು ನಿಮಗೆ. ಹೌದು, ವಿಶ್ರಾಂತಿ ಅಂದ ಕೂಡಲೇ ನಮ್ಮ ದೇಹಕ್ಕೆ ಆಗಾಗ ನಾವು ವಿಶ್ರಾಂತಿ ಕೊಡ್ತಾ ಇರ್ತೀವಿ. ಬೆಳಗ್ಗೆಯಿಂದ ಸಂಜೆವರೆಗೂ ದಣಿದು ಸುಸ್ತಾಗಿ ಬಂದಂಥ ಈ ದೇಹಕ್ಕೆ ನಾವು ಸ್ವಲ್ಪ ವಿಶ್ರಾಂತಿ ಬೇಕು ಅಂತ ಹೇಳಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ರೆಸ್ಟ್ ಮಾಡ್ತೀವಿ. ಆಮೇಲೆ ಈ ದೇಹಕ್ಕೆ ಸ್ವಲ್ಪ ಏನಾದರೂ ಬೇಕು, ತಲೆ ನೋವ್ತಿದೆ ಅನ್ನುವಾಗ ಒಂದು ಟೀ ಕುಡಿಬೇಕು ಅಂತ ಅನಿಸುತ್ತೆ, ಟೀ ಕುಡಿತಾರೆ, ಕೆಲವರು ಕಾಫಿ ಕುಡಿತಾರೆ. ಹಾಗೆ ಸ್ವಲ್ಪ ಹೊತ್ತು ಮಲಗಿ ನಿದ್ರೆ ಮಾಡಬೇಕು ಅಂತ ಕೂಡ ನಿದ್ರೆನೂ ಮಾಡ್ತಾರೆ. ರಾತ್ರಿ ಪೂರ ನಿದ್ರೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ. 7-8 ಗಂಟೆಗಳ ಕಾಲ ನಾವು ನಿದ್ರೆ ಮಾಡಬೇಕು ಅಂತ ನಾವು ನಿದ್ರೆ ಮಾಡ್ತೀವಿ. ಆ ನಿದ್ರೆ ನಮಗೆ ನಮ್ಮ ದೇಹಕ್ಕೆ ವಿಶ್ರಾಂತಿಯನ್ನು ತಂದುಕೊಡುತ್ತೆ. ಹಾಗೆ ನಮ್ಮ ಮನಸ್ಸಿಗೆ ಕೂಡ ವಿಶ್ರಾಂತಿ ಬೇಕಲ್ವಾ? ಯಾಕೆ ಮನಸ್ಸಿಗೆ ವಿಶ್ರಾಂತಿ ಬೇಕು? ಮನಸ್ಸೇನು ಏನು ಕೆಲಸ ಮಾಡ್ತಾ ಇರುತ್ತಾ ಯಾವಾಗಲೂ ಅಂತ ಕೇಳ್ಬೋದು. ಖಂಡಿತ ಮನಸ್ಸು ಮಾಡದೇನೆ ಇದ್ದರೆ, ಮನಸ್ಸು ಕೆಲಸ ಮಾಡದೇ ಇದ್ದರೆ ನಿಮ್ಮ ದೇಹ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಮನಸ್ಸು ಮಾಡಿದರೆ ಮಾತ್ರ ನಾವೇನಾದರೂ ಮಾಡೋಕ್ಕೆ ಸಾಧ್ಯ ಅಲ್ವಾ? ಹಾಗೆ ನಮ್ಮ ಮನಸ್ಸಿನ ಪ್ರೇರೇಪಣೆಯಿಂದ, ನಮ್ಮ ಮನಸ್ಸಿನ ನಾವು ಮೊದಲು ಏನಾದರೂ ಕೆಲಸ ಮಾಡಬೇಕಾದ್ರೆ ನಮ್ಮ ಮನಸ್ಸಲ್ಲಿ ಆಲೋಚನೆ ಮಾಡ್ತೀವಿ, ಯೋಚನೆ ಮಾಡ್ತೀವಿ. ಈ ಕೆಲಸ ಏನು ಮಾಡಬೇಕು ಇವತ್ತು, ಇವತ್ತು ಏನೇನೆಲ್ಲ ಕೆಲಸ ಮಾಡಬೇಕು, ಇವತ್ತು ನಾಳೆ ಏನೇನೆಲ್ಲ ಕೆಲಸ ಮಾಡಬೇಕು, ಇದೆಲ್ಲ ನಮ್ಮ ತಲೆ ಒಳಗೆ ನಾವು ಯೋಚನೆ ಮಾಡ್ತಾ ಹೋಗ್ತೀವಿ. ಅದು ಯಾವುದರಿಂದ? ಮನಸ್ಸಿಂದ. ಮನಸ್ಸಿಂದನೇ ನಾವು ಎಲ್ಲವನ್ನು ಮಾಡೋದು. ಅದರಿಂದ ನಮ್ಮ ಮನಸ್ಸಿನಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಕಾದಷ್ಟು ಯೋಚನೆಗಳು, ಆಲೋಚನೆಗಳು, ಬೇಡದೇ ಇರೋಂಥ ವಿಷಯಗಳು, ಎಲ್ಲದರಿಂದ ನಮ್ಮ ಮನಸ್ಸು ಒಂದು ರೀತಿ ಸುಸ್ತಾಗಿರುತ್ತೆ. ಅದಕ್ಕೂ ಕೂಡ ವಿಶ್ರಾಂತಿ ಬೇಕು. ಆ ವಿಶ್ರಾಂತಿನ ನಾವು ಕೊಡಬೇಕು ಅಂದರೆ ಧ್ಯಾನ ಮಾಡಬೇಕು. ನಾವು ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ವಿಶ್ರಾಂತಿ ಸಿಗುತ್ತೆ. ಹಾಗೆ ಪೌಷ್ಟಿಕ ಆಹಾರ. ಪೌಷ್ಟಿಕ ಆಹಾರ ಅಂದರೆ ನಮ್ಮ ದೇಹಕ್ಕೆ ನಾವು ಸದೃಢರಾಗಬೇಕು, ನಾವು ಶಕ್ತಿಯಾಗಿ ಇರಬೇಕು, ನಾವು ಎನರ್ಜಿಕ್ಕಾಗಿ ಕೆಲಸ ಮಾಡಬೇಕು ಅಂತ ನಾವೇನು ಮಾಡ್ತೀವಿ, ಪೌಷ್ಟಿಕ ಆಹಾರವನ್ನು ತಗೊಳ್ತೀವಿ. ಪೌಷ್ಟಿಕ ಆಹಾರವನ್ನು ದೇಹಕ್ಕೆ ಮಾತ್ರ ಕೊಟ್ಟರೆ ಸಾಕಾ? ಮನಸ್ಸಿಗೂ ಕೊಡಬೇಕು ಅಲ್ವಾ? ಮನಸ್ಸಿನಿಂದನೇ ನಾವು ಕೆಲಸ ಮಾಡೋದು ಅಲ್ವಾ? ನಾವು ಮನಸ್ಸು ಮಾಡಿದ್ರೇ ನಮಗೆ ಈ ಒಂದು ಕೈ ಕಾಲು ಮೂಮೆಂಟ್ ಆಗಬೇಕು ಅಂದರೆ ನಾವು ಮನಸ್ಸು ಮಾಡಬೇಕು. ಅಂಥ ಮನಸ್ಸಿಗೆ ಕೂಡ ನಾವು ಪೌಷ್ಟಿಕ ಆಹಾರವನ್ನು ಕೊಡಬೇಕು. ಅದೇನು ಪೌಷ್ಟಿಕ ಆಹಾರವನ್ನು ನಾವು ಧ್ಯಾನದ ಮೂಲಕ ಕೊಡಬೇಕು. ನಮ್ಮ ದೇಹಕ್ಕೆ ನಾವು ಬಾಯಿಂದ ಹೇಗೆ ಆಹಾರವನ್ನು ಅಗಿದು ಜಗಿದು ತಿಂದು ನಮ್ಮ ದೇಹವನ್ನು ಜೀರ್ಣ ಮಾಡ್ಕೊಳ್ತೀವೋ ಹಾಗೆ ನಮ್ಮ ಮನಸ್ಸಿಗೂ ಕೂಡ ಒಂದು ಪೌಷ್ಟಿಕ ಆಹಾರ ಕೊಡಬೇಕು ಅಂದರೆ ನಾವು ಧ್ಯಾನ ಮಾಡಬೇಕು. ಧ್ಯಾನದಿಂದ ನಮ್ಮ ಮನಸ್ಸಿಗೆ ಒಂದು ಒಳ್ಳೆಯ ಪೌಷ್ಟಿಕ ಆಹಾರ ಸಿಗುತ್ತೆ. ಹಾಗೆ ಸ್ನಾನ. ಸ್ನಾನ ಅಂದರೆ ಏನು ನೋಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ಸುಸ್ತಾಗಿ ಸಾಕಾಗಿ ಕೆಲಸ ಮಾಡಿ ಬಂದಾಗ ನಮಗನ್ಸುತ್ತೆ ನಾವು ಸ್ನಾನ ಮಾಡಬೇಕು ಅಂತ. ನನಗಂತೂ ಸುಸ್ತಾಗಿ ಬೆಳಗ್ಗೆಯಿಂದ ಕೆಲಸ ಮಾಡಿ ಮೈಯೆಲ್ಲ ಬೆವರಿ ಅದು ಏನಾಗುತ್ತೆ, ಒಂದು ರೀತಿ ಮೈಯೆಲ್ಲ ಒಂಥರ ಅಂಟಂಟು ಬಂದ್ಬಿಟ್ಟಿರುತ್ತೆ. ಆವಾಗ ಒಂದು ಸ್ನಾನ ಮಾಡಿಬಿಟ್ರೆ ಸಾಕಪ್ಪ, ಆರಾಮಾಗಿ ನಿದ್ರೆ ಬರುತ್ತೆ ಅಂತ ಅನಿಸುತ್ತೆ. ಆಗ ನಾನೇನು ಮಾಡ್ತೀನಿ, ಒಂದು ಉಗುರು ಬೆಚ್ಚಗಿನ ನೀರಿನಲ್ಲಿ ನಾನು ಸ್ನಾನ ಮಾಡ್ತೀನಿ. ಆಗ ಸ್ನಾನ ಮಾಡಿದ್ಮೇಲೆ ಒಂದು ಫ್ರೆಶ್ ಬಟ್ಟೆಗಳನ್ನ ಹಾಕ್ಕೊಂಡು ಹಾಸಿಗೆ ಮೇಲೆ ಮಲ್ಕೊಂಡ್ರೆ ಒಳ್ಳೆ ನಿದ್ರೆ ಜಾರ್ಬಿಡ್ತೀನಪ್ಪ. ಈ ಥರ ಒಂದು ಸ್ನಾನ ಬೇಕು ಅಂತ ನಮ್ಮ ದೇಹಕ್ಕೆ ಮಾತ್ರ ನಾವು ಅಂದ್ಕೊಂಡ್ರೆ ಸಾಕಾ? ನಮ್ಮ ಮನಸ್ಸಿಗೂ ಕೂಡ ಸ್ನಾನ ಬೇಕು. ನಮ್ಮ ಮನಸ್ಸನ್ನು ಕ್ಲೆನ್ಸಿಂಗ್ ಮಾಡೋ ಶಕ್ತಿ, ನಮ್ಮ ಮನಸ್ಸಿನಲ್ಲಿರೋ ಕೊಳೆಯನ್ನು, ಅಂದರೆ ನಮ್ಮ ಮನಸ್ಸಿನಲ್ಲಿರೋ ಒಂದು ಕೆಟ್ಟ ಆಲೋಚನೆಗಳು, ಯೋಚನೆಗಳು, ಚಿಂತೆಗಳನ್ನೆಲ್ಲ ತೆಗೆಯುವಂಥ ಶಕ್ತಿ ಇರೋದು ಧ್ಯಾನಕ್ಕೆ ಮಾತ್ರ. ಆ ಧ್ಯಾನವನ್ನು ಮಾಡಿದ್ರೆ ನಮ್ಮ ಮನಸ್ಸಿಗೆ ಒಂದು ಒಳ್ಳೆ ಕ್ಲೆನ್ಸಿಂಗ್ ಸಿಗುತ್ತೆ. ಕ್ಲೆನ್ಸಿಂಗ್ ಅಂದರೆ ಸ್ನಾನ, ಕ್ಲೀನಿಂಗ್ ಸಿಗತ್ತೆ. ಆ ಒಂದು ಶಕ್ತಿ ಧ್ಯಾನಕ್ಕಿದೆ. ಅದರಿಂದ ನಾವು ಧ್ಯಾನವನ್ನು ಮಾಡಬೇಕು. ಅರ್ಥ ಆಯ್ತಾ? ಧ್ಯಾನ ಅಂದರೆ ಏನು, ಧ್ಯಾನವನ್ನು ಏಕೆ ಮಾಡಬೇಕು ಅಂತ. ಬರೀ ಅಷ್ಟೇ ಬೆನಿಫಿಟ್ಸ್ ಅಲ್ಲ, ಮನಸ್ಸನ್ನು ವಿಶ್ರಾಂತಿಗೊಳಿಸೋದ್ರ ಮೂಲಕ, ನಮ್ಮ ಮನಸ್ಸಿಗೆ ಒಳ್ಳೆಯ ಆಹಾರವನ್ನು ಕೊಡೋದ್ರ ಮೂಲಕ, ನಮ್ಮ ಮನಸ್ಸನ್ನು ಕ್ಲೀನ್ ಮಾಡೋದ್ರ ಮೂಲಕ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಧ್ಯಾನ. ಅಷ್ಟೇ ಅಲ್ಲ, ನಮ್ಮ ಆಲೋಚನಾ ಶಕ್ತಿಯನ್ನು ಇಂಪ್ರೂವ್ ಮಾಡೋದು ಧ್ಯಾನ. ನಮ್ಮ ಆಲೋಚನಾ ಶಕ್ತಿ ಅಂದರೆ ನಮಗೆ ಇದುವರೆಗೂ ಬೇಡದ ಆಲೋಚನೆಗಳಿಂದ ತುಂಬಿರೋಂಥ ಆ ಮನಸ್ಸಿಗೆ ಪಾಸಿಟಿವ್ ಆಗಿ ಆಲೋಚನೆ ಮಾಡ್ತಕ್ಕಂಥ ಶಕ್ತಿಯನ್ನು ತುಂಬತಕ್ಕಂಥದ್ದು ಧ್ಯಾನ. ಧ್ಯಾನದಿಂದ ನಮಗೆ ಏನೇನೆಲ್ಲ ಅನುಕೂಲ ಇದೆ ಅಂದರೆ ಒಂದ ಎರಡ ಹೇಳ್ತಾ ಹೋದರೆ ದಿನಾನೇ ಸಾಕಾಗಲ್ಲ, ಅಷ್ಟು ಅನುಕೂಲ ನಮಗೆ ಧ್ಯಾನದಿಂದ ಸಿಗುತ್ತೆ. ನಮ್ಮ ಮನಸ್ಸನ್ನು ಅಷ್ಟೇ ಅಲ್ಲ ಅದು ಶಾಂತಗೊಳಿಸೋದು, ನಮ್ಮ ದೇಹವನ್ನು ಸದೃಢಗೊಳಿಸುತ್ತೆ, ನಮ್ಮ ಆಲೋಚನಾ ಶಕ್ತಿಯನ್ನು ಸದೃಢಗೊಳಿಸುತ್ತೆ. ಮತ್ತು ನಮಗೆ ನಮ್ಮ ಭವಿಷ್ಯಕ್ಕೆ ನಾವು ಏನು ಮಾಡಬಹುದು, ನಾವು ಹೇಗಿದ್ದರೆ ನಮಗೆ ಅನುಕೂಲ ಅನ್ನೋದ್ರ ಬಗ್ಗೆ ನಾವು ಒಂದಷ್ಟು ವಿಷಯಗಳನ್ನ ನಮಗೆ ಧ್ಯಾನದಿಂದ ಸಿಗುತ್ತೆ. ಹಾಗೆ ಧ್ಯಾನ ಮಾಡ್ತಾ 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 ನಾವು ಪ್ರಬುದ್ಧರಾಗ್ತಾ ಹೋಗ್ತೀವಿ. ಪ್ರಬುದ್ಧರು ಅಂದರೆ ನಮ್ಮ ಮನಸ್ಸು ಒಂದು ಮಗುವಿನ ಹಾಗೆ, ಅದೊಂದು ಚೈಲ್ಡ್ ಥರ. ಅದಕ್ಕೆ ಏನು ಕೊಟ್ಟರು ತಗೊಳುತ್ತೆ, ಒಳ್ಳೇದು ಕೊಟ್ಟರು ತಗೊಳುತ್ತೆ, ಕೆಟ್ಟದ್ದು ಕೊಟ್ಟರು ತಗೊಳುತ್ತೆ. ಆದರೆ ಧ್ಯಾನ ಮಾಡ್ತಾ ಮಾಡ್ತಾ ನಾವು ನಮ್ಮ ಮನಸ್ಸಿಗೆ ಒಳ್ಳೆಯದನ್ನೇ ಕೊಡ್ತಾ ಹೋಗ್ತೀವಿ. ಅಂಥ ಒಂದು ಮಗುವನ್ನು ನಾವು ಕಾಪಾಡ್ದ ಹಾಗೆ, ಆ ಮಗುವಿಗೆ ಒಳ್ಳೆಯ, ನೋಡಿ, ನಮ್ಮ ಮಕ್ಕಳನ್ನು ನಾವು ಬೆಳೆಸ್ಬೇಕು ಅಂತಂದರೆ ನಾವು ಅವ್ರಿಗೆ ಯಾವತ್ತೂ ಕೆಟ್ಟದನ್ನು ಹೇಳ್ಕೊಡಲ್ಲ, ಯಾವಾಗಲೂ ಒಳ್ಳೆಯದನ್ನೇ ಹೇಳ್ಕೊಡ್ತೀವಿ. ಅಂಥ ಒಳ್ಳೆಯದನ್ನೇ ಕಲಿಸುವಂಥ ನಮ್ಮ ಮಗುವಿನಂಥ ನಮ್ಮ ಮನಸ್ಸಿಗೆ ಒಳ್ಳೆಯದನ್ನೇ ಹೇಳ್ಕೊಡುವಂಥ ವಿಚಾರ ಧ್ಯಾನ. ಆ ಧ್ಯಾನವನ್ನು ನಾವು ಅಭ್ಯಾಸ ಮಾಡ್ತಾ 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 ನಾವು ಯಾವ ಮಟ್ಟಕ್ಕೆ ತಲುಪ್ತೀವಿ ಅಂದರೆ ನಾವು ಸ್ವಾಭಿಮಾನ ಬೆಳೆಸ್ಕೊಳ್ತಾ ಹೋಗ್ತೀವಿ. ನಮಗೆ ಸ್ವಾಭಿಮಾನ ಹೆಚ್ಚಾಗ್ತಾ ಹೋಗುತ್ತೆ, ಮತ್ತು ನಮಗೆ ಇದು ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಸೆಲ್ಫ್ ಲವ್ ಜಾಸ್ತಿ ಆಗ್ತಾ ಹೋಗುತ್ತೆ, ನಮ್ಮ ಬಗ್ಗೆ ನಮಗೆ ಕಾನ್ಸಂಟ್ರೇಷನ್ ಬರುತ್ತೆ. ನಾವು ಏನು ಮಾಡ್ತಾ ಇದ್ದೀವಿ ಅಂತ ಇಷ್ಟು ದಿನ ನಾವು ಏನೇನೆಲ್ಲ ಅರ್ಥ ಇಲ್ಲದೆ ಜೀವನನ ಕಳೆದ್ಬಿಟ್ಟಿರ್ತೀವಿ, ಇನ್ಮೇಲೆ ನಾವು ಹೇಗೆ ಜೀವನ ಮಾಡಬೇಕು ಅನ್ನೋದನ್ನು ನಮಗೆ ಧ್ಯಾನ ಹೇಳ್ಕೊಡುತ್ತೆ. ಹಾಗೆ ಏನೇನೆಲ್ಲ ಕಲಿಯೋದಿದೆ ನಾವು ಧ್ಯಾನದಿಂದ. ಆ ಧ್ಯಾನವನ್ನು ನಾವು ಮಾಡ್ತಾ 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 ನಾವು ಚೈಲ್ಡ್ ಮೆಂಟಾಲಿಟಿಯಿಂದ ಮೆಚ್ಯೂರ್ಡ್ ಮೆಂಟಾಲಿಟಿ ತನಕನೂ ನಾವು ನಮ್ಮ ಇಂಪ್ರೂವ್ಮೆಂಟ್ಸ್ ಆಗತ್ತೆ. ನಮ್ಮ ಮನಸ್ಸು ಧ್ಯಾನದ ಕಡೆ ವಾಲ್ದಾಗ ನಾವು ಸಂಸಾರದಲ್ಲಿ ಇದ್ದುಕೊಂಡೇ ನಾವು ಯೋಗಿಗಳಾಗ್ತಾ ಹೋಗ್ತೀವಿ. ಇದು ಸತ್ಯ. ನಮ್ಮ ಮುಖದಲ್ಲಿ ಒಂದು ಕಾಂತಿ, ಕಳೆ ಉಜ್ವಲವಾಗುತ್ತೆ, ನಮ್ಮ ಭವಿಷ್ಯನೂ ಉಜ್ವಲವಾಗುತ್ತೆ. ಹಾಗೆ ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳು ನಮಗೆ ಸುಲಭ ಅಂತ ಅನಿಸುತ್ತೆ. ಇನ್ನೂ ಬೇಕಾದಷ್ಟು ವಿಷಯಗಳಿದೆ, ಇಡೀ ದಿನ ಸಾಕಾಗಲ್ಲ ಅದ್ರ ಬಗ್ಗೆ ಹೇಳ್ತಾ ಹೋದರೆ. ಆದರೆ ನೀವು ಪ್ರಾಕ್ಟಿಕಲ್ ಆಗಿ ಅದನ್ನು ಅನುಭವಿಸ್ದಾಗಲೇ ಮಾತ್ರ ನಿಮ್ಗೆ ಅದು ಅರ್ಥ ಆಗೋದು. ನಾನು ಎಷ್ಟೇ ವಿಚಾರ ಹೇಳಿದ್ರೂ ಕೂಡ ಅಯ್ಯೋ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ನೀವು ಧ್ಯಾನಕ್ಕೆ ನಿಜವಾಗ್ಲೂ ಇಳಿದಾಗ ಮಾತ್ರ ಅದರ ಬೆನಿಫಿಟ್ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ನಾನು ಯಾವ ಸಮಯದಲ್ಲಿ ಧ್ಯಾನ ಮಾಡೋದು ಅಂತ ಹೇಳಿದೆ. ಯಾವ ಸಮಯದಲ್ಲಿ ಧ್ಯಾನ ಮಾಡೋದು ಅಂದರೆ, ನಾವು ಆದಷ್ಟು ಪ್ರಾತಃ ಕಾಲದಲ್ಲಿ ಬೆಳಗಿನ ಜಾವ ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಾಗ್ತಕ್ಕಂಥ ಅಲ್ಲೋಲ ಕಲ್ಲೋಲಗಳೆಲ್ಲ ಶಾಂತ ಸ್ಥಿತಿಗೆ ಬರುತ್ತೆ. ನೋಡಿ, ಸಮುದ್ರ ಉಕ್ಕಿ ಹರಿವಾಗ ಅಲೆಗಳು ಅಬ್ಬರಿಸಿ ಏನು ಅಲ್ಲೋಲ ಕಲ್ಲೋಲ ಆಗುತ್ತೆ ಸಮುದ್ರ. ಅಂಥ ಸಮುದ್ರವನ್ನು ಶಾಂತಗೊಳಿಸೋ ಶಕ್ತಿ, ಅಂಥ ಮನಸ್ಸೊಳಗಿರ್ತಕ್ಕಂಥ ಸಮುದ್ರವನ್ನು ಶಾಂತಗೊಳಿಸೋ ಶಕ್ತಿ ನಮ್ಮ ಧ್ಯಾನಕ್ಕಿದೆ. ಅಂಥ ಧ್ಯಾನವನ್ನು ನಾವು ಬೆಳಗಿನ ಸಮಯ ಮಾಡೋದು ತುಂಬ ಒಳ್ಳೆಯದು. ಅದನ್ನು ನಿಮ್ಗೆ ಮಾಡೋಕ್ಕಾಗಿಲ್ಲ ಅಂತ ಇಟ್ಕೊಳ್ಳಿ, ನೀವು ಯಾವ ಸಮಯದಲ್ಲಾದರೂ ಮಾಡಬಹುದು. ಹೆಚ್ಚಿನ ಬೆನಿಫಿಷಿಯನು, ಹೆಚ್ಚಿನ ಒಂದು ಪರಿಣಾಮ, ಹೆಚ್ಚಿನ ಪ್ರತಿಫಲ ನಮಗೆ ಬೆಳಗಿನ ಜಾವ ಸಿಗುತ್ತೆ. ಅದಾಗಿಲ್ಲ ಅನ್ನೋರು ಪರವಾಗಿಲ್ಲ, ಬೇರೆ ಒಂದು ಸಮಯದಲ್ಲೂ ನೀವು ಧ್ಯಾನನ ಮಾಡಬಹುದು. ಧ್ಯಾನದ ಬಗ್ಗೆ, ಧ್ಯಾನದ ಉಪಯೋಗದ ಬಗ್ಗೆ ನಾನು ಎಷ್ಟು ಹೇಳಿದ್ರೂ ಅದು ನಿಮಗೆ ಅರ್ಥ ಆಗಲ್ಲ. ನೀವು ಧ್ಯಾನವನ್ನು ಪ್ರಾಕ್ಟಿಕಲಾಗಿ ಮಾಡಿದಾಗಲೇ ಅರ್ಥ ಆಗೋದು. ಅದು ಹೇಗೆ ಅಂತ ಹೇಳ್ತೀನಿ. ಈಗ ನಾವು ಒಂದು ಒಳ್ಳೆ ಸ್ವೀಟ್ ತಿನ್ನಬೇಕಪ್ಪ, ಅದು ಜಿಲೇಬಿನೋ ಜಹಾಂಗೀರೋ, ನಿಮ್ಗೆ ಯಾವ ಸ್ವೀಟ್ ಇಷ್ಟ ಆಗುತ್ತೆ, ಮೈಸೂರು ಪಾಕ ಯಾವ್ದು ಇಷ್ಟ ಆಗುತ್ತೆ ಅದು, ಆ ಒಂದು ಸ್ವೀಟ್ನ ನೀವು ತಿನ್ನುವಾಗ ನಾನು ಒಂದು ಸ್ವೀಟ್ ತಿಂದೆ ಎಷ್ಟು ಚೆನ್ನಾಗಿತ್ತು ಅಂತ ನೀವು ಇನ್ನೊಬ್ರಿಗೆ ಹೇಳಿದ್ರೆ ಅದು ಅವ್ರಿಗೆ ಅರ್ಥ ಆಗಲ್ಲ. ಅದನ್ನು ಸ್ವತಃ ಅವರು ತಿಂದು ಅನುಭವಿಸ್ದಾಗಲೇ ಮಾತ್ರ ಅವ್ರಿಗೆ ಅರ್ಥ ಆಗೋದು. ಹಾಗೆ ಈ ಧ್ಯಾನ ಕೂಡ, ಈ ಧ್ಯಾನವನ್ನು ನಾವಾಗೇ ನಾವು ಪ್ರಾಕ್ಟಿಕಲಾಗಿ ತಗೊಂಡಾಗ, ನಾವು ಆ ಧ್ಯಾನಕ್ಕೆ ಇಳಿದಾಗ ಅದರ ಅನುಭವ ಏನು, ಅದರ ಅನುಕೂಲ ಏನು. ನೋಡಿ, ನಾವು ಒಂದು ನಮ್ಮ ದೇಹದಲ್ಲಿ ಏನಾದರೂ ಒಂದು ಕಾಯಿಲೆ ಬಂತು ಅಂದರೆ ನಾವು ಒಂದು ಮೆಡಿಸನ್ ತಗೊಳ್ತೀವಿ. ಆ ಮೆಡಿಸನಿಂದ ನಮಗೆ ಬೇಗನೆ ಕ್ಯೂರ್ ಆಗಬಹುದು, ಆದರೆ ಮತ್ತೆ ಆ ಕಾಯಿಲೆ ಬರೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗ ನಮಗೆ ಎಕ್ಸಾಂಪಲ್, ನಮಗೆ ಒಂದು ಮಂಡಿ ನೋವಿದೆ ಅಂತ ಇಟ್ಕೊಳ್ಳೋಣ, ಅಥವಾ ಜಾಯಿಂಟ್ ಪೇನು ಯಾವುದೋ ಒಂದು ನೋವಿದೆ ಅಂತ ಇಟ್ಕೊಳ್ಳೋಣ. ಆ ನೋವಿಗೆ ನಾವು ಒಂದು ಪೇನ್ ಕಿಲ್ಲರ್ ತೊಗೊಂಡ್ರೆ ಸ್ವಲ್ಪ ಹೊತ್ತು ಕೆಲಸ ಮಾಡುತ್ತೆ, ಅಂದರೆ ಆ ಇಡೀ ದಿನ ನೀವು ಆರಾಮಾಗಿರಬಹುದು. ಮಾರನೇ ದಿನ ಮತ್ತೆ ಆ ನೋವು ನಿಮಗೆ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ಧ್ಯಾನ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ, ನಿಮ್ಮ ದೇಹಕ್ಕೆ ಏನೇ ನೋವಿದ್ದರೂ ದೀರ್ಘಕಾಲದವರೆಗೆ ಅದು ನಿಮ್ಮನ್ನು ಆ ನೋವು ಬರದ ಹಾಗೆ ನೋಡ್ಕೊಳ್ಳುತ್ತೆ. ಅಂಥ ಒಂದು ಆ ದೀರ್ಘಕಾಲದ ಪ್ರತಿಫಲ ನಿಮಗೆ ಸಿಗಬೇಕು ಅಂದರೆ ನೀವು ದೀರ್ಘಕಾಲದವರೆಗೆ ಧ್ಯಾನ ಮಾಡಲೇಬೇಕು. ಧ್ಯಾನವನ್ನು ಎಷ್ಟು ದಿನ ಮಾಡಬೇಕು ಅಂತ ಕೇಳ್ತಾರೆ. ಧ್ಯಾನವನ್ನು ಎಷ್ಟು ದಿನ ಮಾಡಬೇಕು ಅಂತ ಕೇಳಿದ್ರೆ ನಾವು ಬದುಕೋದಕ್ಕೆ ಎಷ್ಟು ದಿನ ಊಟ ಮಾಡಬೇಕು ಅಂತ ಕೇಳಿದ ಹಾಗೆ. ನಾವು ಬದುಕೋದಕ್ಕೆ ಎಷ್ಟು ದಿನ ಊಟ ಮಾಡಬೇಕು ಅಂತ ಕೇಳೋ ಪ್ರಶ್ನೆಗೆ ನೀವೇನು ಉತ್ತರ ಕೊಡ್ತೀರಾ? ನಾವು ಕೊನೆ ಉಸಿರಿರೋವರೆಗೂ ಊಟ ಮಾಡಬೇಕಲ್ವಾ? ಹಾಗೆ ನಮ್ಮ ಕೊನೆ ಉಸಿರಿರೋವರೆಗೂ ಈ ಧ್ಯಾನವನ್ನು ಮಾಡ್ತಾ ಇರಬೇಕು. ಈ ಧ್ಯಾನವನ್ನು ಕೊನೆ ಉಸಿರಿರೋವರೆಗೂ ಮಾಡ್ತಾ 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 ಇದ್ದರೆ ನಿಮಗೆ ಆಯಸ್ಸು, ಆರೋಗ್ಯ ಎಲ್ಲವೂ ಹೆಚ್ಚಾಗ್ತಾ ನೀವು ಒಂದು ಪ್ರಬುದ್ಧತೆಯನ್ನು ಪಡ್ಕೊಳ್ತೀರಾ. ನೀವು ಸಂಸಾರದಲ್ಲೂ ಇದ್ದುಕೊಂಡು ಯೋಗಿಗಳಾಗ್ತೀರಾ. ಇದು ಸತ್ಯ. ಈ ವಿಷಯ ನಿಮಗೆ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಅರ್ಥ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೂ ನಾನೊಂದಷ್ಟು ವಿಷಯನ ನಿಮಗೆ ಅರ್ಥ ಆಗೋ ರೀತಿ ಹೇಳಿದ್ದೀನಿ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಧ್ಯಾನ ಹೇಗೆ ಶುರು ಮಾಡೋದು ಅಂತ ಹೇಳ್ಕೊಡ್ತೀನಿ. ಆ ಧ್ಯಾನವನ್ನು ಹೇಗೆ ಮಾಡೋದು ಅಂತಲೂ ಕೂಡ ಹೇಳ್ಕೊಡ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.